ಮೊನ್ನೆ ಮದ್ದೂರಿನಲ್ಲಿ ನಡೆದಂತಹ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಆದಂತಹ ಗಲಭೆ, ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಈಗ ಮದ್ದೂರು ಬೂದಿ ಮುಚ್ಚಿದ ಕೆಂಡ ಆಗಿರುವಂತದ್ದು. ಸದ್ಯ ನಾನೀಗ ಘಟನೆ ನಡೆದಂತಹ ಸ್ಥಳದಲ್ಲಿದ್ದೀನಿ. ದೃಶ್ಯದಲ್ಲೂ ಕೂಡ ಈಗ ನೀವು ಗಮನಿಸಬಹುದು. ಸದ್ಯ ಈಗ ಆ, ಮದ್ದೂರಿನಲ್ಲಿ ಪೊಲೀಸು ಬಿಗಿ ಭದ್ರತೆಯಲ್ಲಿ, ಅಂದ್ರೆ ನಿನ್ನೆ ಸ್ವಯಂ ಪ್ರೇರಿತವಾಗಿ ಮದ್ದೂರು ಬಂದ್ಗೆ ಕರೆ ಕೊಡಲಾಗಿತ್ತು. ಆದ್ರೆ ಇವತ್ತು ಸಾಮೂಹಿಕವಾಗಿ ಇಪ್ಪತ್ತೈದಕ್ಕೂ ಹೆಚ್ಚು ಗಣಪತಿ ವಿಸರ್ಜನೆ ಒಂದೇ ಸಮಯದಲ್ಲಿ ಏಕಕಾಲದಲ್ಲಿ ಆಗುವಂತಹ ಹಿನ್ನೆಲೆಯಲ್ಲಿ ಪೊಲೀಸು ಸರ್ಪಗಾವಲಿನಲ್ಲಿ ಬಿಗಿ ಭದ್ರತೆಯಲ್ಲಿ ಇವತ್ತು ಮದ್ದೂರು ಇರುವಂತದ್ದು. ಹಾಗೆ ಮದ್ದೂರಿನಲ್ಲಿ ಅಂದ್ರೆ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಆ ಏನು ಅವಘಡ ಆಯ್ತು, ಈ ಸಂದರ್ಭದಲ್ಲಿ ಆ ಪ್ರತ್ಯಕ್ಷದರ್ಶಿಗಳು ನಮ್ಮೊಂದಿಗಿದ್ದಾರೆ, ಸ್ಥಳೀಯರಿದ್ದಾರೆ, ಅವ್ರನ್ನ ನಾನು ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ನಿಜವಾಗಿ ಯಾಕೆ ಗಲಾಟೆ ಆಯ್ತು, ಯಾರಿಂದ ಗಲಾಟೆ ಆಯ್ತು, ಹೇಗೆ ಆಯ್ತು ಅನ್ನುವಂಥದ್ದು. ಅಂದ್ರೆ ಆ ಮದ್ದೂರಿನಲ್ಲಿ ಈ ಇತಿಹಾಸದಲ್ಲಿ ಇದುವರೆಗೂ ಈ ರೀತಿಯಾದಂತಹ ಗಲಭೆಗಳು, ಗಲಾಟೆಗಳು ಆಗಿರ್ಲಿಲ್ಲ. ಹೇಳಿ ಕೇಳಿ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಈ ರೀತಿಯಾದಂತಹ ಗಲಾಟೆ ಗದ್ದಲ ಆಗ್ಲಿಕ್ಕೆ ಕಾರಣ ಏನೋದನ್ನ ನಾನೀಗ ಸದ್ಯ ಆ ಸ್ಥಳೀಯರನ್ನ, ಪ್ರತ್ಯಕ್ಷದರ್ಶಿಯನ್ನ ಮಾತಾಡಿಸ್ತಾ ಹೋಗ್ತಿದ್ದೀನಿ. ಆ ಸರ್ ನಮಸ್ತೆ. ಸರ್, ಈಗ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಆದಂತಹ ಗಲಾಟೆ ಗದ್ದಲ ಏನ್ ಕಾರಣ?
ನಮಸ್ಕಾರ ಸರ್.
ನೀವು ಇದ್ರ ಮೆರವಣಿಗೆಯಲ್ಲಿ?
ಹೌದು ಸರ್, ಅಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ಈಗ ನೋಡಿ, ಹಿಂದೊಂದು ದಿವಸ ಈದ್ ಮಿಲಾದ್ ಹಬ್ಬ ಆಯಿತು. ಆ ಸಂದರ್ಭದಲ್ಲಿ ಅವರು ಹಬ್ಬ ಮಾಡಿದ್ರು, ಬಂಟಿಂಗ್ ಕಟ್ಟಿದ್ರು, ಬ್ಯಾನರ್ ಕಟ್ಟಿದ್ರು, ಪೇಟೆ ಬೀದಿಲಿ ಮೂರ್ನಾಲ್ಕು ಸರಿ ಮೆರವಣಿಗೆ ಮಾಡಿದ್ರು. ನಾವು ಯಾರು ಏನು ತೊಂದರೆ ಕೊಟ್ಟಿಲ್ಲ, ಅವ್ರ ಹಬ್ಬ ಅವ್ರ ಖುಷಿ ಅವ್ರು ಹೆಂಗಾರ ಮಾಡ್ಕೊಳ್ಳಿ, ನಾವು ಸುಮ್ಮನಿದ್ದು. ಆದರೆ ನಮ್ಮದು ಗಣಪತಿ ಮೆರವಣಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಮಸೀದಿ ನೆರೆದು ಬಂದಾಗ ಡಿ ಜೆ ಎಲ್ಲ ಆಫ್ ಮಾಡಿ ಅಂತ ನಮಗೆ ಸೂಚನೆ ಕೊಟ್ಟರು. ನಮ್ಮ ಕಾರ್ಯಕರ್ತರೆಲ್ಲ ಸೂಚನೆ ಆಫ್ ಮಾಡಿದ್ರು. ಆಫ್ ಮಾಡಿ ಮಸೀದಿಯಿಂದ ಒಂದು ಐವತ್ತು ಮೀಟ್ರ್ ಮುಂದೆ ಬಂದ ತಕ್ಷಣ ಸ್ಟ್ರೀಟ್ ಲೈಟ್ ಆಫ್ ಆಯಿತು. ಯಾವ ಸ್ಟ್ರೀಟ್ ಲೈಟ್ ಆಫ್ ಆಯಿತು, ಮಸೀದಿ ಕಡೆಯಿಂದ ಏಕಾಕಿ ಕಲ್ಗೋ ತೂರ್ ಬಂದು ಗಣಪತಿ ವಿಘ್ನ ಆಯಿತು, ಎಲ್ಲ ಚೊ ಎಲ್ಲ ಡ್ಯಾಮೇಜ್ ಆಯಿತು. ಕಾರ್ಯಕರ್ತರುಗಳು ಏಳೆಂಟು ಜನಕ್ಕೆ ಏಟ್ ಬೀಳ್ತು, ಒಬ್ರು ಸೀರಿಯಸ್ ಆಗಿ ಮಂಡ್ಯಕ್ಕೂ ಕರ್ಕೊಂಡೋದ್ರು. ಇಷ್ಟೆಲ್ಲ ಆದಮೇಲೆ ಈ ಸಮಸ್ಯೆಗೆ ಸೃಷ್ಟಿಯಾಯಿತು. ಕಾರಣ ಎಲ್ಲಿಂದ ಬಂತು? ಒಬ್ಬ ಮಸೀದಿಲಿ ಕಲ್ಲು ಹೆಂಗೆ ಹೋಗ್ತದೆ, ಕಟ್ಟಡ ಕೆಲಸ ಇರ್ತಾರೆ, ಕಲ್ಲಿರ್ತದೆ ಅನ್ಬೋದು. ಎಲ್ಲ ಕೆಲಸ ಮುಗ್ದು ಅದಾದ್ಮೇಲೆ ಅಲ್ಲಿಂದನೇ ಕಲ್ಲು ತೂರ್ ಬಂದು ಆವಾಗಿಂದ ಈ ಸಮಸ್ಯೆ ಸೃಷ್ಟಿಯಾಗಿ ಆವಾಗ ಹಿಂದೂ ಕಾರ್ಯಕರ್ತರು ಪ್ರತಿಯೊಬ್ಬರು ಸ್ವಇಚ್ಛೆಯಿಂದ ರೊಚ್ಚಿಗೆದ್ರು. ಯಾಕಂದ್ರೆ ಇದೆಲ್ಲ ಆಗ್ತಾ ದೌರ್ಜನ್ಯ ಅನ್ಯಾಯ ಆಗ್ತಾದೆ, ಇದು ಇದು ಯಾಕೆ ಆಯ್ತು, ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತೇಳಿ ಎಲ್ಲ ಮಾಡಿದ್ರು. ಈಗ ಅಲ್ಲೇ ಇಪ್ಪತ್ತಾರು ಜನ ಆರೋಪಿಗಳು ಅಂತಾರೆ, ಅದ್ರಲ್ಲಿ ಇಪ್ಪತ್ತೆರಡು ಜನ ಬಂಧಿಸಿದ್ದಾರೆ. ಆದರೆ ಬಂಧಿಸೋದು ಮುಖ್ಯ ಅಲ್ಲ, ಅವ್ರಿಗೆ ಯಾವುದೇ ಕಾರಣಕ್ಕೂ ಬೇಲೆ ಸಿಗಬಾರ್ದು ಅಂತ ಅಂತ ಸೆಕ್ಷನ್ ಹಾಕ್ತಾಗ್ಲಾಗ್ತದೆ ಬೆಲೆ. ಇವತ್ತು ಅವ್ರ ಮೇಲೆ ಕೇಸ್ ಹಾಕೋದು, ನಾಳೆ ದಿನ ಸಚಿವ ಸಂಪುಟದಲ್ಲಿ ಏಕಾಕಿ ವಾಪಸ್ ತಕೊಳ್ಳೋದು, ಇವೆಲ್ಲ ಆಗ್ತವೆ. ಈಗ ತೋರ್ಪಡೆಯಾಗಿ ಮಾಡ್ತಾರೆ. ಈಗಾಗಲೇ ಹಿಂದೂ ಕಾರ್ಯಕರ್ತರ ಮೇಲೆ ಪೇ ಪೇಪರಲ್ಲಿ ಹಾಕಿದ್ದಾರೆ, ಐನೂರಕ್ಕೂ ಹೆಚ್ಚು ಕಾರ್ಯಕರ್ತರ ಮೇಲೆ ಎಫ್ ಐ ಆರ್ ಆಗಿದೆ ಅಂತೇಳಿ. ಏನ್ ಮಾಡಿದ್ದಾರೆ ಅವರು? ಅನ್ಯಾಯ ಆಗಿದೆ, ಅನ್ಯಾಯ ಪ್ರತಿಭಟಿಸ್ತಾ ಇದ್ವಿ. ಪ್ರತಿಭಟಿಸೋಕೆ ಈ ದೇಶದಲ್ಲಿ ಅಕ್ಕಿ ಅಲ್ವಾಗಾದ್ರೆ ಅದನ್ನೇ ಒಂದು ಪಿತೂರಿ ಮಾಡಿ ಈ ತರ ಮಾಡಿ ಇವರೆಲ್ಲ ತೊಂದರೆ ಕೊಡೋಕೆ ಮಾಡ್ತಾರೆ. ಹಾಗಾಗಿ ಇವತ್ತು ಎರಡು ದಿನ ಸಾಮೂಹಿಕವಾಗಿ ಎಲ್ಲ ಸ್ವಇಚ್ಛೆಯಿಂದ ಬಂದ್ ಮಾಡಿದ್ರು. ಈ ದಿನ ಸಾಮೂಹಿಕ ಗಣಪತಿ ವಿಸರ್ಜನೆ ಇದೆ. ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಜನಸಂಖ್ಯೆ ಸೇರ್ತಾರೆ. ಟಿ ಬಿ ಸರ್ಕಲಿಂದ ಹನ್ನೆರಡುವರೆಗೆ ಹೊರಡ್ತಾರೆ. ಹೊರಟು ಮಧ್ಯ ರಾಜ್ಯ ಬಿಜೆಪಿ ನಾಯಕರುಗಳೆಲ್ಲ ಬರ್ತಾರೆ. ವಿಜಯೇಂದ್ರ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಸಿ ಟಿ ರವಿ, ಚಲವಾದಿ ನಾರಾಯಣ ಸ್ವಾಮಿ, ಈ ಥರ ಎಲ್ಲ ಮುಖಂಡರು ಬಂದು ಅಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ನಂತರ ಮೆರವಣಿಗೆ ಮುಖಾಂತರ ಹೋಗಿ ಕೊಲ್ಲಿ ಸರ್ಕಲಲ್ಲಿ ಗಣಪತಿ ವಿಸರ್ಜನೆ ಮಾಡಿ ಅಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ sir.
Yes sir, okay. ಇನ್ನ ನಿಮ್ಮದೇ ತಾಲೂಕು ಪಕ್ಕದಲ್ಲಿರುವಂತಹ ಕೊಪ್ಪದಲ್ಲಿ ಮುಸ್ಲಿಮ್ಸ್ ಬಾಂಧವರು ಕೂಡ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಆ ಒಗ್ಗಟ್ಟಾಗಿ ಆ ಹಬ್ಬವನ್ನು ಆಚರಣೆ ಮಾಡಿರುವಂತದ್ದು, ವಿಸರ್ಜನೆ ಮಾಡಿರುವಂತದ್ದು ನೀವು ಕೂಡ ಗಮನಿಸಿದಿರಿ. ಮದ್ದೂರಲ್ಲಿ ಯಾಕೆ ಗಲಭೆ ಆಯ್ತು, ಯಾಕೆ ಗಲಾಟೆ ಆಯ್ತು ಅನ್ನುವಂಥದ್ದು?
ಸರ್, ಕೊಪ್ಪದಲ್ಲಾಗಿರ್ತಕ್ಕಂಥ ಘಟನೆ ನಿಜವಾಗ್ಲೂ ಸಂತೋಷ ಪಡೋ ವಿಚಾರ. ಅದು ಸಾಮರಸ್ಯ ಬೆಳೆಸ್ಕೊಂಡು ಹೋಗ್ತದೆ, ದ್ವೇಷ ಬೆಳೆಸಲ್ಲ. ಇಲ್ಲಿ ಯಾಕಾಗ್ಲಿಲ್ಲ ಅದು? ಕೊಪ್ಪದಲ್ಲಿರೋ ಮುಸ್ಲಿಮ್ಸ್ಗೆ ಸಾಮರಸ್ಯ ಬೇಕು, ನಿಮ್ಗೆ ಯಾಕೆ ಬೇಕಿಲ್ಲ? ನಿಮ್ಗೆ ದ್ವೇಷ, ಅಸೂಯೆ, ಕೋಮು ದೊಳ್ಳುರಿ ಆಗ್ಬೇಕು, ಅಶಾಂತಿ ಉಂಟು ಮಾಡಬೇಕು, ಶಾಂತಿ ಭಂಗ ತರಬೇಕು. ಯಾಕೆ ಬೇಕು? ಮದ್ದೂರು ಇತಿಹಾಸದಲ್ಲಿ ಈ ಥರ ಆಗಿಲ್ಲ ಸರ್. ಇವತ್ತು ಸ್ವಇಚ್ಛೆಯಿಂದ ಹದಿನೈದು ಇಪ್ಪತ್ತು ಸಾವಿರ ಜನ ಸೇರಿದ್ರು ಅವತ್ತು. ನಾವ್ ಯಾರಿಗೇನೋ ಬನ್ನಿ ಸಪೋರ್ಟ್ ಮಾಡಿ ಅಂತ ಹೇಳಿರ್ಲಿಲ್ಲ. ಅವ್ರಿಗೆ ರಕ್ತಗತವಾಗಿ ಬಂದ್ಬಿಡುತ್ತೆ. ಹಿಂದುತ್ವ ನಮ್ಗೆ ಅನ್ಯಾಯ, ಹಿಂದುತ್ವಗಿಂತ ನಮ್ಗೆ ಅನ್ಯಾಯ ಆಗಿದೆ, ಅನ್ಯಾಯ ಪ್ರತಿಭಟಿಸ್ಬೇಕು, ಈಗಲ್ದೆ ಇನ್ಯಾವಾಗ ನಾವು ಪ್ರತಿಭಟಿಸೋದು ಅಂತೇಳಿ ಜನಕ್ಕೆ ಬಂತದು ಅಲ್ವಾ? ಆ ಒಗ್ಗಟ್ಟು ಇನ್ನುಗಳು ಇರಬೇಕು. ನೋಡಿ ಸರ್, ನಾವು ಅವರ ಹೊಡೆದಿ ಬಡ್ದು ಏನು ಮಾಡೋಕ್ಕಾಗಲ್ಲ. ನಾನು ಎಲ್ಲ ಸಮಸ್ತ ಹಿಂದೂ ಬಾಂಧವರು ಕೇಳ್ಕೊಳ್ಳೋದು ಇಷ್ಟೇ, ಈ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋದು ಏನಂದ್ರೆ, ಅವ್ರಿಗೆ ಬಿಸ್ನೆಸ್ಸಲ್ಲಿ ಏಟ್ ಕೊಡ್ಬೇಕು ನಾವು. ಅವ್ರ ಸಹ ಬಿಸ್ನೆಸ್ ಮಾಡೋದು ಬಿಡಿ, ನಿಮ್ಮ ಹಳ್ಳಿಗಳಿಗೆ ಬರ್ತಾರಾ ತರಕಾರಿಯೋ ಹಣ್ಣು ಹಂಪ್ಲ ಮಾರಕ್ಕೆ ತಗೋಬೇಡಿ. ಅವ್ರು ಪೆಟ್ರೋಲ್ ಕಾಸು ಆಗ್ಬಾರ್ದು, ವಾಪಸ್ ಬರಬೇಕು. ಆ ನಿರ್ಧಾರ ತಗೊಳ್ಳಿ ಹಿಂದೂಗಳು. ಅವ್ರು ಉತ್ಪನ್ನ ಮಾಡ್ತಕ್ಕಂಥ ಪದಾರ್ಥಗಳನ್ನ ನಿಷೇಧ ಮಾಡಿ, ನೀವು ಕಮ್ಮಿ ಮಾಡಿ, ಅವರೇ ದಾರಿಗೆ ಬರ್ತಾರೆ. ನಾವು ಕೊಡೋ ಹಣದಲ್ಲಿ ಅವರು ಸಂಪಾದನೆ ಮಾಡಿ ಅವರು ದೇಶದ್ರೋಹಿ ಕೆಲಸ ಉಪಯೋಗಿಸ್ತಾರೆ ಸರ್ ಅವರು.
ಈ ಘಟನೆಯಿಂದಾಗಿ ಏನು ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೋರಾಟದಿಂದಾಗಿ ಮದ್ದೂರಿನ ಜನತೆಗೆ ಮನಸ್ಸಿಗೆ ತುಂಬಾ ಬೇಜಾರಾಗಿದೆ, ನೋವಾಗಿದೆ.
ಹಾ
ಹಾಗಾದ್ರೆ
ನೋವಲ್ಲ, ತಡಕ ತಡೆಯೋಕೆ ಆಗಲ್ಲ, ಅಷ್ಟು ಬೇಸರ ಆಗಿದೆ ಜನತೆಗೆ. ಇವ್ರು ನಡ್ಕೊಳ್ಳೋ ರೀತಿ ಅಸಹ್ಯ ಅನ್ಸ್ಬಿಟ್ಟಿದೆ. ಇದು ಬರೀ ಮದ್ದೂರಲ್ಲ ಸರ್, ಈಗ ರಾಜ್ಯವ್ಯಾಪಿ ದೇಶವ್ಯಾಪಿ ಹರಡ್ತಾ ಹರಡ್ತಾ ಇದೆ ಇದು ಈಗ ಅಲ್ವಾ? ನೋಡಿ, ಈಗಾಗಲೇ ನಿನ್ನೆ ಆಲೇ ಶ್ರೀರಂಗಪಟ್ಟಣ, ಪಾಂಡವಪುರ ಕಡೆ ಪ್ರತಿಭಟನೆ ಮಾಡಿದ್ದಾರೆ. ಇದನ್ನ ಬೆಂಬಲಿಸಿ ಹಿಂದೂ ಸಂಘಟನೆ ಆಗಿರೋ ಅನ್ಯಾಯವನ್ನ ವಿರೋಧಿಸಿ ಮಾಡಿದ್ದಾರೆ. ಇದು ದೇಶವ್ಯಾಪಿ ಹೋಗ್ತದೆ, ಸಾಮರಸ್ಯ ಎಲ್ಲಿ ಬರ್ತದೆ ಅವಾಗ? ಹಾಗಾಗಿ ನಿಜವಾಗ್ಲೂ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವ್ರಿಗೆ ಬೇಲ್ ಆಗ್ಬಾರ್ದು, ಆ ಥರ ಸೆಕ್ಷನ್ ಹಾಕ್ಬೇಕು. ಮತ್ತೆ ಮುಸ್ಲಿಂ ಮುಖಂಡರು ಈಗ ಬಂದು ಕ್ಷಮೆ ಕೇಳಿದ್ರ ಸರ್, ಅವತ್ತು ಘಟನೆ ಆದಾಗ ಎಲ್ಲರೂ ಮುಖ ಮುಸ್ಲಿಂ ಮುಖಂಡರು ಘಟನೆ ಆದ ಸ್ಥಳಕ್ಕೆ ಅವ್ರು ನಿಜವಾಗ್ಲೂ ಸಾಮರಸ್ಯ ಬೇಕಿದ್ರೆ ಅವತ್ತು ತಕ್ಷಣ ಅಲ್ಲಿ ಬರಬೇಕಾಯ್ತು ಜಾಗಕ್ಕೆ. ಬಂದು ಯಾರು ಯಾರು ಅಶಾಂತಿ ಉಂಟು ಮಾಡಿದ್ದಾರೆ ಅವ್ರಿಗೆಲ್ಲ ಉಗ್ದಿ ಬುದ್ಧಿ ಹೇಳಿ ಸಾಮರಸ್ಯ ಕಾದುವಂತ ಕೆಲಸ ಮಾಡ್ಬೇಕಾಯ್ತು. ಕ್ಷಮೆ ಅವತ್ತು ಕೇಳ್ಬೇಕಾಯ್ತು ಅವರು. ನಿನ್ನೆ ಶಾಂತಿ ಸಮ ಶಾಂತಿ ಸಭೆ ಕರೆದಿಲ್ಲ ಸರ್, ಅಲ್ಲೆಲ್ಲ ಕ್ಷಮೆ ಕೇಳಿದವರು ಅವ್ರು ಅವತ್ತು ಕೇಳಿದ್ರೆ ಇಷ್ಟೆಲ್ಲ ಘಟನೆ ಆಗ್ತಿರ್ಲಿಲ್ಲ.
ಅಂದ್ರೆ ಈಗ ಏನು ಇಪ್ಪತ್ತೆರಡು ಜನನ ಬಂಧಿಸಿದ ನಂತರದಲ್ಲಿ ಕ್ಷಮೆ ಕೇಳೋದಕ್ಕಿಂತ ಅವತ್ತೇ ಕೇಳ್ಬೇಕಾಗಿತ್ತು ಅಂತ.
ಹೌದು, ಖಂಡಿತ ಅವತ್ತೇ ಆ ಘಟನೆ ಬರ್ಬೋದಾಯ್ತಲ್ಲ ಸರ್. ಮುಸ್ಲಿಂ ಮುಖಂಡರು ನಾನು ಆ ಅಧ್ಯಕ್ಷ ಈ ಅಧ್ಯಕ್ಷ ಅನ್ನೋರು ಆ ಘಟನೆ ತಕ್ಷಣ ಬಂದಿದ್ರು ಅವರು, ಇಷ್ಟೆಲ್ಲ ಸಮಸ್ಯೆಗೆ ಕಾರಣ ಆಯ್ತಿಲ್ಲ, ಇಷ್ಟೊಂದು ವಿಕೋಪಕ್ಕೆ ಪರಿಸ್ಥಿತಿ ಹೋಗ್ತಿರ್ಲಿಲ್ಲ. ಅದು ನಾವು ಅನ್ಕೋಬೇಕು, ಅವ್ರದ್ದು ಮೂಲ ಹಿನ್ನೆಲೆ ಕಾರಣ ಇದು ಅಂತ ನಾವು ಅನ್ಕೋ ಅನ್ಕೋಬೇಕಾಗುತ್ತೆ.
ಓಕೆ, ಅಂದ್ರೆ ಗಣಪತಿ ವಿಸರ್ಜನೆ ಅಂತ ಹೇಳುವಾಗ ಪೊಲೀಸ್ ಭದ್ರತೆ ಇದ್ದೇ ಇರುತ್ತೆ, ಯಾವಾಗ್ಲೂ ಕೂಡ ಪೊಲೀಸ್ ಸಿಬ್ಬಂದಿಗಳು ಒಂದು ಅವ್ರ ಕೆಲಸನ ಅವ್ರು ಮಾಡ್ತಿರ್ತಾರೆ. ಮೊನ್ನೆ ಆದಂತಹ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಅಥವಾ ಪೊಲೀಸ್ ನಿಯೋಜನೆ ಹೇಗಿತ್ತು, ಯಾವ ತರ ಇತ್ತು?
ಸರ್, ಪೊಲೀಸ್ ಇಲಾಖೆಯವರು ಇದ್ರು, ಖಂಡಿತವಾಗಿ ಅವರು ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಆದ್ರೆ ಅವರು ನಿರೀಕ್ಷೆ ಮಾಡಿರ್ಲಿಲ್ಲ. ಯಾವಾಗ ಲೈಟ್ ಆಫ್ ಆಯ್ತು, ಕ ಮಸೀದಿಯಿಂದ ಕಲ್ಲು ತೂರ್ ಬರುತ್ತೆ ಅಂತ ಅವರು ನಿರೀಕ್ಷೆ ಮಾಡಿರಲಿಲ್ಲ. ಹಾಗಾಗಿ ಅವ್ರದ್ದು ಅದ್ರಲ್ಲಿ ಏನು ತಪ್ಪಿಲ್ಲ ಸರ್. ಅವ್ರಿಗೂ ಒಂದು ಸಣ್ಣ ಪುಟ್ಟ ಒಂದಿಬ್ರಿಗೆ ಏಟಾಗಿದೆ, ಸಣ್ಣ ಪುಟ್ಟ ಏಟಾಗಿದೆ. ಆದ್ರೆ ಕಾರ್ಯಕರ್ತರು ಹೇಳ್ಕೊಂಡ್ರು, ಅವ್ರು ಯಾರು ಹೇಳ್ಕಕ್ ಬರ್ಲಿಲ್ಲ ಅಷ್ಟೇ ಸರ್.
ಓಕೆ, ಕಲ್ಲನ್ನ ಎಲ್ಲಿ ಸ್ಟಾಕ್ ಮಾಡ್ಲಿಡ್ಲಾಯ್ತು, ಎಲ್ಲಿಂದ ಬಂತು ಕಲ್ಲು ಅನ್ನುವಂಥದ್ದು?
ಆಗಿರೋದು ಸರ್, ಮಸೀದಿಯಿಂದ ತೂರ್ ಬಂದಿದೆ. ಈಗ ಮಾಹಿತಿ ಹೇಳೋದು I G ಅವ್ರು ಹೇಳೋದು ಪಕ್ಕ ಬಿಲ್ಡಿಂಗ್ ಇಂದ ತೂರ್ ಬಂತು ಅಂತಾರೆ. ಪಕ್ಕ ಬಿಲ್ಡಿಂಗ್ ತಾನೇ ಯಾಕೋಯ್ತು ಕಲ್ಲು ಸರ್? ಪಕ್ಕ ಇರೋದು ಮುಸ್ಲಿಂ ತಾನೆ ಬಿಲ್ಡಿಂಗು, ಇನ್ಯಾರ್ದು ಅಲ್ವಲ್ಲ. ಎಲ್ಲಿಂದೆಲ್ಲ ಬರ್ಲಿ, ಕೊಟ್ಟ ಕಲ್ಲು ತೂರ್ ಬಂದು ಸತ್ಯನೋ, ಅವ್ರು ಹೊಡೆದಿರೋದು ಸತ್ಯನೋ ಅಲ್ವಾ? ಅದರಲ್ಲಿ ಮರೆ ಮಾಚು ಇದೇ ಇಲ್ಲ, ಮುಚ್ಚು ಮರೆ ಏನೂ ಇಲ್ಲ. ಅವ್ರು ಹೊಡೆದಿರೋದು ಸತ್ಯ, ಕಲ್ಲು ತೂರ್ ಬಂದಿರೋದು ಸತ್ಯ. ಹಾಗಾಗಿ ಈ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿದೆ ಸರ್.
ಓಕೆ, ಅಂದ್ರೆ ಗಣಪತಿ ಹಬ್ಬಕ್ಕೂ ಮುನ್ನ ಏನಾದ್ರೂ ನಿಮ್ಮೊಂದಿಗೆ ಏನಾದ್ರೂ ಸಣ್ಣ ಪುಟ್ಟ ಗಲಾಟೆಗಳು ಏನಾದ್ರೂ ವೈಮನಸ್ಸು ಆಗಿತ್ತಾ, ಯಾಕೆ ಹಿಂಗಾಯ್ತು ಅನ್ನುವಂತ ಪ್ರಶ್ನೆ.
ಸರ್, ಆ ಥರ ಏನು ಆಗಿರ್ಲಿಲ್ಲ. ಹಿಂದೆ ಒಂದ್ ಎರಡು ಬಾರಿ ಸಣ್ಣ ಪುಟ್ಟ ಆಗಿತ್ತು. ಗಣೇ ganesha ಹಬ್ಬದ ಟೈಮಲ್ಲಿ ಸಣ್ಣ ಪುಟ್ಟ ಘರ್ಷಣೆ ಆಗಿತ್ತು, ಆದ್ರೆ ಇಷ್ಟು ಉಪಯೋಗಕ್ಕೆ ಹೋಗಿರಲಿಲ್ಲ. ಆಮೇಲೆ ఏ ಥರ ಸರ್ ಅಂದ್ರೆ ನಮ್ಗೆ ಅನಿಸ್ತಾ ಇದೆ, ನಾವು ಕರ್ನಾಟಕ ಇಂಡಿಯಾ ಭಾರತದಲ್ಲಿ ಇದ್ದೀವೋ ಇಲ್ಲ ಬಾಂಗ್ಲಾದೇಶದಲ್ಲೋ ತಾ ಇಲ್ಲ ತಾಲಿಬಾನ್ ಆಡಳಿತ ಇದ್ದಾವೋ ಪಾಕಿಸ್ತಾನ ಇದ್ದಾವೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಕಳೆದ ಬಾರಿ ಆ ಪುರಸಭಾ ಸದಸ್ಯರೊಬ್ರು ಒಂದು ಕನ್ನಡ ಧ್ವಜಕ್ಕೆ ಧ್ವಜಸ್ತಂಭ ಸ್ಥಾಪನೆ ಮಾಡಿದ್ರು, ಹೊಸದಾಗಿ ನೆಟ್ಟು ಮಾಡಿದ್ರು, ಉದ್ಘಾಟನೆನೂ ಆಯ್ತು, ಧ್ವಜಸ್ತಂಭನೂ ಬಾವುಟ ಆರಿಸಿದ್ರು. ಮಾರನೆಗೆ ಹೊಡ್ಸಾಕಿದ್ರು ಸರ್ ಅದನ್ನ. ಪರಿಸ್ಥಿತಿ ಹೆಂಗಿದೆ ಕರ್ನಾಟಕದಲ್ಲಿ? ಕನ್ನಡ ಬಾವುಟ ಆರ್ಸಕ್ಕೂ ನಮ್ಗೆ ಹಕ್ಕಿಲ್ಲ ಅನ್ನೋ ಸ್ಥಿತಿ ಅವತ್ತು ನಿರ್ಮಾಣ ಮಾಡಿದ್ರಲ್ಲಿ. ಆಮೇಲೆ ಅಲ್ಲಿ ಯಾರೇ ಸತ್ರುವೆ ಸವ ತಕ ಹೋಗುವಾಗ ಟಮಟೆ ಹೊಡೆಯಂಗಿಲ್ಲ. ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ಲಿದೆ ಸರ್? ನಾನು ಇಲಾಖೆಯವ್ರನ್ನ ಕೇಳಕ್ಕೆ ಇಷ್ಟಪಡ್ತೀನಿ, ಯಾವ ಕಾನೂನಲ್ಲಿ ಇದೆ ಮಸೀದಿ ಮುಂಚೆ ಟಮಟೆ ಹೊಡಿಬೇಡಿ, ಡೋಲ್ ಬಾರಿಸ್ಬೇಡಿ, ಡಿ ಜೆ ಹಾಕ್ಬೇಡಿ, ಡ್ಯಾನ್ಸ್ ಮಾಡಬೇಡಿ, ಎಲ್ಲಿದೆ? ನಾವು ನಿಮ್ಮ ವಿರುದ್ಧ ಏನೋ ಘೋಷಣೆ ಕೂಗಿದಾಗ ನಿಮ್ಗೆ ತೊಂದರೆ ಕೊಟ್ಟಾಗ ಕೇಳಿ ನೀವು ಅಲ್ವಾ ಸರ್? ಸತ್ತಾಗ ಟಮಟೆ ಹೊಡಿಬೇಡಿ ಮಸೀದಿ ಮುಂಚೆ ಅದು ಅರ್ಥ ಅಲ್ಲ. ದೇವ್ರ ಮೆರವಣಿಗೆ ಬರುವಾಗ ಟಮಟೆ ಹೊಡಿಬೇಡಿ ಅಂದ್ರೆ ಅದು ಅರ್ಥ ಅಲ್ಲ ಸರ್. ಈಗ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಬೆಳಗ್ಗೆ ಆರು ಗಂಟೆಗೆ ಮುಂಚೆ ಸಂಜೆ ಎಂಟು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಆಜಾ ಕೂಗೋಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಆಮೇಲೆ ನೂರು ಮೀಟ್ರುಗಿಂತ ಆಚೆ ಅದು ಶಬ್ದ ಬರಬಾರ್ದು ಅಂತಿದೆ, ಯಾವುದು ಸ್ಪೀಕರ್ದು. ಇವರು ಬೆಳಗ್ಗೆ ನಾಲ್ಕೂವರೆಗೆ ಕೂಗ್ತಾರೆ, ಐದು ಗಂಟೆಗೆ ಕೂಗ್ತಾರೆ, ಎರಡು ಕಿಲೋಮೀಟರ್ ದೂರಕ್ಕೆ ಹೋಗ್ತಾರೆ ಸೌಂಡು, ಎಷ್ಟು ಜನಕ್ಕೆ ತೊಂದರೆ ಆಗ್ತದೆ. ಅದನ್ನ ಯಾಕೆ ಇವರು ಕೇಳ್ತಾ ಇಲ್ಲ? ಅದು ಕಾನೂನೇ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದನ್ನ ಉಲ್ಲಂಘಿಸ್ತಾರೆ ಸರ್ ಇವರು.
ಈಗ ಈ ಕಲ್ಲು ತೂರಾಟ ಮಾಡಿರುವಂತಹ ಇಪ್ಪತ್ತೆರಡು ಜನ ಈಗಾಗಲೇ ಬಂಧಿಸಿದ್ದಾರೆ, ಪೊಲೀಸ್ ತನಿಖೆ ಕೂಡ ಆಗ್ತಿದೆ, ಇನ್ವೆಸ್ಟಿಗೇಷನ್ ಆಗತ್ತೆ ಹೆಂಗೆ?
ಈ ಇಪ್ಪತ್ತೆರಡು ಜನ ಯುವಕರನ್ನ ಇಲ್ಲಿಯವರೇನ, ಸ್ಥಳೀಯವರ ಅಥವಾ ಹೊರಗಿನವರ? ನಿಮಗೆ ಗೊತ್ತಾ ಅವರು ಹೇಗೆ ಪರಿಚಯ ಇದೆ?
ಸರ್, ಕೆಲವರೆಲ್ಲ ಅದರಲ್ಲಿ ಹೆಚ್ಚು ಕಮ್ಮಿ ಹತ್ತು ಹದಿನೈದು ಜನ ನಾವು ಕಣ್ಣಾರೆ ನೋಡಿದ್ವಿ. ಸ್ಥಳೀಕರು ಇದ್ದಾರೆ, ಹೊರಗಡೆಯವರು ಕೆಲವರು ಇದ್ದಾರೆ ಸರ್. ಏನು ಚಂಪಣಿಯಿಂದ ಕರ್ಸಿದ್ದಾರೆ ಅಂತ ಹೇಳ್ತಾರೆ, ಅದು ನಮ್ಗೆ ಸತ್ಯ ಮಾಹಿತಿ ಗೊತ್ತು. ಒಟ್ಟಿನ ಹೊರಗಡೆಯವರು ಇದ್ದಾರೆ ಸರ್, ಸ್ಥಳೀಕರು ಇದ್ದಾರೆ, ಹೊರಗಡೆಯವರು ಇದ್ದಾರೆ. ಅದೆಲ್ಲ ಸರ್ ಮುಂಜಾಗ್ರತವಾಗಿ ಪಿತೂರಿ ಅನ್ಸುತ್ತೆ. ಯಾಕಂದ್ರೆ ಯಾವಾಗ ಮಸೀದಿ ಬಿಟ್ಟು ಮ ganesha ಬಂದ ತಕ್ಷಣ ಸ್ಟ್ರೀಟ್ ಲೈಟ್ ಆಫ್ ಮಾಡಿದ್ರು, ಅದು ಯಾರು ಆಫ್ ಮಾಡಿದ್ರು ಅದನ್ನ ಕಂಡುಹಿಡಿಬೇಕು ಸರ್. ನಮ್ಮವ್ರು ಏನು ಮಾಡಿದಾರೆ, ಅವ್ರು ಮಾಡಿದಾರ, ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ, ಅವರು ಮೂಲ ಅವರು ಕಾರಣ ಆಗ್ತಾರೆ ಸರ್. ಅವ್ರು ಇಷ್ಟು ಅದು ಮಾಡದೇ ಇದ್ರೆ ಇಷ್ಟೆಲ್ಲ ಘಟನೆ ಆಗ್ತಿರ್ಲಿಲ್ಲ. ಹಾಗಾಗಿ ಇದಾಗಿರೋದು ತುಂಬ ಅನ್ಯಾಯ. ಇದು ಒಂದು ದ್ವೇಷಕ್ಕೆ ಮಾಡಿದ್ದಾರೆ, ಅವ್ರಿಗೆ ತಕ್ಕ ಶಾಸ್ತಿ ಆಗಬೇಕು. ಇನ್ನೊಂದ್ಸರಿ ಮನವಿ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಅವ್ರಿಗೆ ಬೇಲ್ ಆಗಬಾರ್ದು, ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕಂತೇಳಿ ನಾ ಈ ಮೂಲಕ ಮನವಿ ಮಾಡ್ತೀನಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಮದ್ದೂರಿನ ಸ್ಥಳೀಯರು ಹಾಗೂ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಆದಂತಹ ಗಲಭೆಯನ್ನ ನೋಡಿದಂತಹ ಪ್ರತ್ಯಕ್ಷ ದರ್ಶಿಗಳು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Maddur.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.